ಶ್ರೀನಿಕೇತನ ಶಾಲೆ ಇಸಳೂರಿನಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸಿನ ಬೇಸಿಗೆ ಶಿಬಿರ ಏರ್ಪಡಿಸಲಾಗಿದ್ದು, ಇದು ಧ್ವಜ, ಸ್ಕೌಟ್ಸಿನ ಧ್ವಜವನ್ನು ನೋಡಬಹುದು. ಹಾಗೆ ಬೇಸಿಗೆ ಶಿಬಿರದ ಮುಖ್ಯ ಹಿರಿಯರಾದಂತಹ ಅತಿಥಿಗಳು ಮಕ್ಕಳ ಕುರಿತು ಅನಿಸಿಕೆ ಹೇಳಿದರು. ಅದೇ ಬೇಸಿಗೆ ಶಿಬಿರದ ನಮ್ಮ ಶ್ರೀನಿಕೇತನ ಶಾಲೆಯ ಸದಸ್ಯರಾದಂತಹ ಪ್ರಶಾಂತ್ ಸರ್ ಅವರ ತೋಟಕ್ಕೆ ಮಕ್ಕಳು ಸಾಲಾಗಿ ಹೋಗುತ್ತಿರುವುದು. ಉತ್ತಮ ಪರಿಸರ ಜೊತೆಗೆ ಕಲಿಕೆಗೆ ಅನುಕೂಲವಾಗುವಂತೆ ಸ್ಕೌಟ್ ಮತ್ತು ಗೈಡ್ ಮಕ್ಕಳ ಶಿಸ್ತಿನ ಪರಿಪಾಲನೆ ಮಾಡುತ್ತಾ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಮಕ್ಕಳು ಖುಷಿಯಿಂದ ಎಲ್ಲ ಅನುಕೂಲ ಸಿದ್ಧತೆಯಿಂದ ಮಕ್ಕಳು ಹೋಗುತ್ತಿದ್ದಾರೆ. ಕಿರಿದಾದ ದಾರಿಯಲ್ಲಿ ಮಕ್ಕಳು, ಗೈಡ್ ವಿದ್ಯಾರ್ಥಿಗಳು ಖುಷಿಯಿಂದ ಬೇಸಿಗೆ ಶಿಬಿರದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಸ್ಕೌಟ್ ವಿದ್ಯಾರ್ಥಿಗಳು ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಸಮವಸ್ತ್ರದೊಂದಿಗೆ ನಾವು ಅಂದುಕೊಂಡ ಜಾಗವನ್ನು ತಲುಪಿದೆವು. ಅಲ್ಲಿ ಕೆಲವು ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ನೈಸರ್ಗಿಕವಾದ ಚಿತ್ರಕಲೆ ಮತ್ತು ಮಕ್ಕಳಿಂದ ಮಾಡಿದ ಅಡುಗೆಗಳು ಹೇಗೆ ಮಾಡುತ್ತಾರೆ ಎಂಬ ಮಕ್ಕಳು ಬಹಳ ಕುತೂಹಲಕಾರಿಯಾಗಿತ್ತು. ಗೈಡ್ ವಿದ್ಯಾರ್ಥಿಗಳು ಶಾಲ್ಮಲಾ ಎಂದು ಹೆಸರು, ಸ್ಕೌಟ್ಸ್ ವಿದ್ಯಾರ್ಥಿಗಳು ಸಹ್ಯಾದ್ರಿ ಎಂಬ ಹೆಸರಿಂದ ಉತ್ತಮವಾಗಿ ತಮಗೆ ಇಷ್ಟವಾದಂತೆ ಆಹಾರ ತಯಾರಿಸಿದರು. ಅನಂತರ ಮಕ್ಕಳು ಹೊರಡುವ ಸಮಯ.